ಲಾಸ್ಟ್ ವಿಡಿಯೋದಾಗ ನಾ ಒಂದು ಗೋಸ್ಟ್ ಶಿಪ್ ಬಗ್ಗೆ ನಿಮ್ಗೆ ತಿಳಿಸಿದ್ದೆ, ಹೆಂಗ ಅದ್ ಸ್ಟ್ರೇಟ್ ಆಫ್ ಮಲಕಾ ಒಳಗ ಮುಳುಗ್ ಹೋತಂತೇಳಿ. ನೈನ್ಟೀನ್ ಫಾರ್ಟಿ ಏಟ್ದಾಗ ಈ ನ್ಯೂಸ್ ಎಲ್ಲಾ ಕಡೆ ಹರಡ್ಬಿಟ್ಟಿತ್ತು. ಎಲ್ಲರೂ ಆ ಶಿಪ್ ಬಗ್ಗೆನ ಡಿಸ್ಕಸ್ ಮಾಡಾತಿದ್ರ. ಆದ್ರೆ ಎಪ್ಪತ್ತೈದು ವರ್ಷದಿಂದ ಮಂದಿ ಕಡೆ ಅಡ್ವಾನ್ಸ್ ಟೆಕ್ನಾಲಜಿ ಇರ್ಲಿಲ್ಲ ಆ ಶಿಪ್ ಕಂಡಿಡ್ಯಾಕ. ಅಗರ್ಕ ಈ ಶಿಪ್ಪಿನ ಇನ್ಫಾರ್ಮೇಶನ್ ಎಲ್ಲಾ ಮಂದಿಲಿಂತ್ರ ದೂರ ಆಗಾತ. ಆದ್ರ ಮಾರ್ಚ್ ಎಂಟ್ ಎರಡ್ ಸಾವಿರದ ಹದಿನಾಲ್ಕರದಾಗ ಮತ್ತೊಂದು ವಿಚಿತ್ರ ಘಟನೆ ಆತ. ಅದು ಸ್ಟ್ರೇಟ್ ಆಫ್ ಮಲಕಾ ಕಡೆನ. ಆದ್ರೆ ಈ ಘಟನೆ ಒಳಗ ಒಂದು ಶಿಪ್ ಅಲ್ಲ, ಏರೋಪ್ಲೇನ್ ಮಾಯ ಆಗೋಗ್ಬಿಟ್ಟಿತ್ತು. ಮಲೇಷಿಯನ್ ಏರ್ಲೈನ್ಸ್ ತಮ್ಮ ಯೂಶುವಲ್ ಟ್ರಾವೆಲ್ ಕೋಲಾಲಂಪುರ್ಲಿಂತ್ರ ಬೀಜಿಂಗ್ ಹೋಗಾಕ ತಮ್ಮ M H three seventy ready ಮಾಡತ್ತಿದ್ರ. Passenger ಎಲ್ಲ ಆನ್ಬೋರ್ಡ್ ಆದ್ಮೇಲೆ ಫ್ಲೈಟ್ ಹನ್ನೆರಡುವರೆಗೆ ಟೇಕ್ ಆಫ್ ಆಗಾಕ ರೆಡಿ ಆತ. ಫ್ಲೈಟ್ ಒಳಗ total two twenty seven passengers ಮತ್ತು ಹತ್ತು ಫ್ಲೈಟ್ ಅಟೆಂಡೆನ್ಸ್ ಇದ್ರ. ಐವತ್ಮೂರು ವರ್ಷದ ಕ್ಯಾಪ್ಟನ್ ಜಹರಿ ಅಹ್ಮದ್ ಶಾ ಮತ್ತು ಇಪ್ಪತ್ತೇಳು ವರ್ಷದ ಟ್ರೈನಿಂಗ್ ಪೈಲಟ್ ಫಾರಿಕ್ ಹಮೀದ್ ಫ್ಲೈಟಿಗೆ ದಿಶಾ ತೋರ್ಸಾತಿದ್ರ. ನಿಯರ್ಲಿ ಒನ್ ಅವರ್ ಆದ್ಮೇಲೆ M H three seventy Kuala Lumpur air traffic control ನಿಂತ್ರ Vietnam air traffic control ಕಡೆ ಸಾಗಿದ್ರ. ಅವಾಗ ಎಂ ಎಚ್ ತ್ರೀ ಸೆವೆಂಟಿ ಮೂವತ್ತೈದು ಸಾವಿರದ ಫೀಟ್ ಮೇಲೆ ಹಾರಾತಿತ್ತ. ವಿಯೆಟ್ನಾಂ ಏರ್ ಕಂಟ್ರೋಲ್ ಟ್ರಾಫಿಕ್ ಅವ್ರಗ ತಮ್ಮ ರೇಡಾರ್ ಒಳಗ ಎಂ ಎಚ್ ತ್ರೀ ಸೆವೆಂಟಿ ಕಾಣತಿತ್ತ. ಎಲ್ಲ ನಾರ್ಮಲ್ ನಡೆಯುವಾಗ ಸಡನ್ಲಿ ಒಬ್ಬ ವ್ಯಕ್ತಿ ಕಂಟ್ರೋಲ್ ರೂಮ್ದಾಗ ಹೋಗಿ ಕೋಆರ್ಡಿನೇಟ್ಸ್ ನೋಡ್ತಾನ, ಎಂ ಎಚ್ ತ್ರೀ ಸೆವೆಂಟಿ ಮಾಯಾಗೋಗ್ಬಿಟ್ಟಿತ್ತು.
Control room, we are unable to find M H three seventy. I repeat, control room, we are unable to see M H three seventy in our radar.
Twenty minutes continuous ಆಗಿ ವಿಯೆಟ್ನಾಂ ಟ್ರಾಫಿಕ್ ಕಂಟ್ರೋಲ್ ಅವ್ರ ಎಂ ಎಚ್ ತ್ರೀ ಸೆವೆಂಟಿ ಜೋಡಿ ಕಮ್ಯುನಿಕೇಟ್ ಮಾಡಕ್ ಟ್ರೈ ಮಾಡಿದ್ರು. ಆದ್ರ ಆ ಏರೋಪ್ಲೇನ್ ಲಿಂತ್ರ ಯಾಕೆ ಕಮ್ಯುನಿಕೇಶನ್ ಹೊಳು ಬರಾತಿರ್ಲಿಲ್ಲ. ಅವಾಗ ನೋಡ್ರಿ, ವಿಯೆಟ್ನಾಂ ಏರ್ ಟ್ರಾಫಿಕ್ ಕಂಟ್ರೋಲ್ ಅವ್ರ ಕೋಲಾಲಂಪುರ್ ಏರ್ ಟ್ರಾಫಿಕ್ ಕಂಟ್ರೋಲಿಗೆ ಇದು ಇನ್ಫಾರ್ಮೇಶನ್ ಕೊಟ್ರ, M H three seventy radar ಲಿಂತ್ರ ಮಾಯಾಗ್ ಹೋಗ್ಬಿಟ್ಟತಂತ.
We are ready, requesting flight level three five zero to Beijing.
Malaysian three seven zero is cleared to Beijing via P B O S Alpha departure, six thousand feet, squawk two one five seven.
Beijing, people Alpha six thousand, squawk.
ಬೆಳಗ್ಗೆ ಆರೂವರೆಗೆ ಬೀಜಿಂಗ್ ಮುಟ್ಟೋ ಫ್ಲೈಟ್ ಎಲ್ಲಿ ಹೋತಂತ ಹೇಳಿ ಯಾರಿಗೂ ಗೊತ್ತಿರ್ಲಿಲ್ಲ. ಗೌರ್ಮೆಂಟ್ ಮೇಲೆ ಆ ಟೈಮ್ದಾಗ ಪ್ರೆಷರ್ ಬೀಳಾತ, ಯಾಕಂದ್ರ ಬೀಜಿಂಗ್ ಏರ್ಪೋರ್ಟ್ದಾಗ ಎಲ್ಲಾರು ಪ್ಯಾಸೆಂಜರ್ ಬೇಕಾದವ್ರ ಕಾಯತಿದ್ರ. ಕೂಡ್ಲೆ ರೆಸ್ಕ್ಯೂ ಆಪರೇಷನ್ ಶುರು ಆತ. ಮಲೇಷ್ಯಾ ಮತ್ತು ಬೀಜಿಂಗ್ ನಡು ಎರಡು ಸಮುದ್ರ ಹತ್ತಾವ, ಗಲ್ಫ್ ಆಫ್ ಥೈಲ್ಯಾಂಡ್ ಮತ್ತು ಸೌತ್ ಚೈನಾ ಸಿ. ಆ ಟೈಮ್ದಾಗ ಅವರು ಸೌತ್ ಚೈನಾ ಸಿ ಟಾರ್ಗೆಟ್ ಮಾಡಿ ಇಪ್ಪತ್ನಾಲ್ಕು ಶಿಪ್ ಮತ್ತು ಇಪ್ಪತ್ತೆಂಟು ಏರ್ಕ್ರಾಫ್ಟ್ ಜೋಡಿ ಸರ್ಚ್ ಆಪರೇಷನ್ ಶುರು ಮಾಡಿದ್ರ. ನಾಲ್ಕು ದಿನ ಈ ರೆಸ್ಕ್ಯೂ ಆಪರೇಷನ್ ಶುರು ಆತ.
ಆದ್ರ ಅವ್ರಿಗೆ ಯಾವ ಸುಳಿವ ಸಿಗ್ಲಿಲ್ಲ, ಸಮುದ್ರ ಮ್ಯಾಲು ಸಮುದ್ರ ಒಳಗು. ಆದ್ರೆ ಎಕ್ಸಾಕ್ಟ್ಲಿ ನಾಲ್ಕು ದಿನ ಆದ್ಮೇಲೆ ಮಿಲಿಟ್ರಿ ಬೇಸ್ಲಿಂತ್ರ ಒಂದ್ ಇನ್ಫಾರ್ಮೇಶನ್ ಸಿಕ್ತ. ಸಿವಿಲಿಯನ್ ರೇಡಾರ್ ಮೇಲೆ ಆ M H three seventy ಕಾಣ್ಲಿಲ್ಲ ಅಂದ್ರು ಮಿಲಿಟ್ರಿ ರೇಡಾರ್ದಾಗ ಆ ಪ್ಲೇನ್ ಯಾ ಕಡೆ ಹೋತಂತೇಳಿ ಅವ್ರಿಗೊಂದು ಕೋಆರ್ಡಿನೇಟ್ ಸಿಕ್ತ. ಇನ್ಫಾರ್ಮೇಶನ್ ಪ್ರಕಾರ M H three seventy ಆ ದಿನ ಒನ್ ಏಯ್ಟಿ ಡಿಗ್ರಿ ಟರ್ನ್ ತಗೊಂಡು ಹೊಳ್ಳಿ ಸ್ಟ್ರೇಟ್ ಆಫ್ ಮಲಕಾ ಕಡೆ ಹೊಂಟಿತ್ತು. ಆ ಟೈಮ್ದಾಗ ಮಲೇಷಿಯನ್ ಗೌರ್ಮೆಂಟ್ ಶಾಕ್ ಆಗೋಗ್ಬಿಟ್ಟಿದ್ರ. ಯಾಕಂದ್ರ ಬೀಜಿಂಗ್ ಹೋಗೋ ರಸ್ತೆದ ಪೂರ ಅಪೋಸಿಟ್ ಡೈರೆಕ್ಷನ್ದಾಗ ಆ ದಿನ ಪ್ಲೇನ್ ಹೊಂಟಿತ್ತು. ಆ ದಿನ ಮಿಲಿಟರಿ ರೇಡಾರ್ ಪ್ರಕಾರ ಪ್ಲೇನ್ ಅಂಡಮಾನ್ ಮತ್ ನಿಕೋಬಾರ್ ಐಲ್ಯಾಂಡ್ ಕಡೆನ ಹೋಗಿತ್ತ. ಆದ್ರ ಅಲ್ಲಿಂತ್ರ ಮಿಲಿಟರಿ ರೇಡಾರ್ ಸ್ಟಾಪ್ ಆಗ್ಬಿಟ್ಟಿತ್ತು. ಮುಂದ ಆ ಪ್ಲೇನ್ ಆ ಕೋಆರ್ಡಿನೇಟ್ಲಿಂತ್ರ ಎಲ್ಲಿ ಹೋಗಿರ್ಬೋದು ಅಂತೇಳಿ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ರ. ಸ್ವಲ್ಪ ದಿನ ಆದ್ಮೇಲೆ ಮತ್ತೊಂದು ಅನ್ಯೂಶುವಲ್ ಇನ್ಫಾರ್ಮೇಶನ್ ಹೊರಗ್ ಬಂತ. ಆ ದಿನ M H three seventy satellite ಜೋಡಿ ಕಮ್ಯುನಿಕೇಟ್ ಮಾಡಕ್ ಚಾಲು ಮಾಡಿತ್ತಂತ. ಆದ್ರೆ ಇನ್ಫಾರ್ಮೇಶನ್ ಪ್ರಕಾರ M H three seventy correct ಆಗಿ ಸ್ಯಾಟಿಲೈಟ್ ಜೋಡಿ ಆ ದಿನ ಕನೆಕ್ಟ್ ಆಗಕ್ ಆಗ್ಲಿಲ್ಲಂತ. ಆದ್ರೂ ಸೈಂಟಿಸ್ಟ್ ಅದ್ರ ಸಿಗ್ನಲ್ ಮತ್ ಸ್ಯಾಟಿಲೈಟಿನ್ ಪೊಸಿಷನ್ ಟ್ರ್ಯಾಕ್ ಮಾಡಿ ಒಂದ್ ಕೋಆರ್ಡಿನೇಟ್ ಡ್ರಾ ಮಾಡಿದ್ರ. ಅದ್ರ ಪ್ರಕಾರ ಕೋಆರ್ಡಿನೇಟ್ಸ್ ಆಸ್ಟ್ರೇಲಿಯಾಲಿಂತ್ರ ವೆಸ್ಟ್ ಸೈಡ್ ಎರಡ್ ಸಾವಿರ ಕಿಲೋಮೀಟರ್ದಾಗ ಅದೆಲ್ಲೋ ಬಿದ್ದಿರ್ಬೋದಂತ ಹೇಳಿ ಗೊತ್ತಾತ. ಅವಾಗ ನೋಡ್ರಿ, ಹೊಸ ರೆಸ್ಕ್ಯೂ ಮಿಷನ್ ಮತ್ ಶುರು ಆತ. ಈ ಸಲ ಆಸ್ಟ್ರೇಲಿಯಾದ ವೆಸ್ಟರ್ನ್ ಸೈಡ್ ಎರಡ್ ಸಾವಿರ ಕಿಲೋಮೀಟರ್ ಹತ್ರ ಎಲ್ಲರೂ ಹುಡ್ಕಾಕ್ ಶುರು ಮಾಡಿದ್ರ. ಮೂರ್ ವರ್ಷ ಈ ಆಪರೇಷನ್ ನಡೀತ. ಒಂದೂರ ಅರವತ್ತೆಂಟು ಮಿಲಿಯನ್ ಡಾಲರ್ ಇದ್ರ ಮೇಲೆ ಖರ್ಚು ಆತ. ಆದ್ರೆ ಯಾವ ಏರೋಪ್ಲೇನು ಅವ್ರಿಗೆ ಆ ಲೊಕೇಶನ್ದಾಗ ಸಿಗ್ಲೇ ಇಲ್ಲ. ಎಷ್ಟೊಂದು ಕಂಪ್ನೀಸ್ ಮುಂದೆ ಬಂದು ತಮ್ಮ ಸರ್ಚ್ ಆಪರೇಷನ್ ಸ್ಟಾರ್ಟ್ ಮಾಡಿದ್ರ. ಆದ್ರೆ ಯಾರಿಗೂ ಇದ್ರ ಮೇಲೆ ರಿಸಲ್ಟೇ ಸಿಗ್ಲಿಲ್ಲ. ಪ್ಯಾರ್ಲಲ್ಲಿ ಆ ಟೈಮ್ದಾಗ ಮಲೇಷಿಯನ್ ಗೌರ್ಮೆಂಟ್ ಎಲ್ಲಾರ್ದು ಬ್ಯಾಕ್ಗ್ರೌಂಡ್ ಚೆಕ್ ಮಾಡಾತಿದ್ರ. ಅವಾಗ ಫಸ್ಟ್ ಕ್ಯಾಪ್ಟನ್ ಜಹೀರಾ ಅಹ್ಮದ್ ಶಾ ಮೇಲೆ ಹೋತ. ಕೆಲವೊಬ್ರ ಕ್ಯಾಪ್ಟನ್ ಮೆಂಟಲಿ ಅನ್ಸ್ಟೇಬಲ್ ಇದ್ರ, ಅದಕ್ಕ ಆ ಫ್ಲೈಟ್ ಬೇರೆ ದಿಕ್ ಕಡೆ ತೊಗೊಂಡ್ ಹೋದ್ರ ಅಂತೇಳಿ ಕ್ಲೇಮ್ ಮಾಡಿದ್ರ. ಯಾಕಂದ್ರ ಆ ದಿನ ರೇಡಾರ್ಲಿಂತ್ರ ಮಾಯ ಆಗಾಕ ಎರಡೋ ಆಪ್ಷನ್ ಇತ್ತ. ಒಂದ್, ಏರೋಪ್ಲೇನ್ ಒಳಗಿಂದ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಹೋಗಿದ್ರ. ಎರಡನೇದ, ಯಾರು ಮ್ಯಾನ್ಯುವಲ್ಲಿ ಆ ಎಲೆಕ್ಟ್ರಿಕಲ್ ಸಿಗ್ನಲ್ ಬಂದ್ ಮಾಡಿದ್ರ. ಎಲೆಕ್ಟ್ರಾನಿಕ್ ಸಿಗ್ನಲ್ ಬಂದ್ ಮಾಡಿದ್ರು ಏರೋಪ್ಲೇನ್ ಆ ದಿನ ಒನ್ ಏಯ್ಟಿ ಡಿಗ್ರಿ ತಗೊಂಡ ಥೈಲ್ಯಾಂಡ್ ಮತ್ ಮಲೇಷ್ಯಾ ನಡು ಹೊಂಟಿತ್ತ. ಅದ್ರ ಸಂಬಂಧ ಯಾವ ಕಂಟ್ರೀಸ್ ಇಂದು ರೇಡಾರ್ M H three ಸೆವೆಂಟಿಗೆ ಹಿಡ್ಯಾಕ ಆಗಿದ್ದಿಲ್ಲ. ಆದ್ರೂ ಸ್ವಲ್ಪ ದಿನ ಆದ್ಮೇಲೆ ಈ ಕ್ಲೇಮನ್ನ ಆಫೀಸರ್ಸ್ ನಿರಾಕರಿಸಿದ್ರ. ಯಾಕಂದ್ರ ಕ್ಯಾಪ್ಟನ್ ಇಂದ ಹಳೆ ರೆಕಾರ್ಡ್ಸ್ ಎಲ್ಲ ಕ್ಲೀನ್ ಇತ್ತ. ಅವ್ರಿಗೆ ಯಾವ ಫ್ಯಾಮಿಲಿ ಇಶ್ಯೂಸು ಇರ್ಲಿಲ್ಲ, ಯಾವ ಹೆಲ್ತ್ ಇಶ್ಯೂಸು ಇರ್ಲಿಲ್ಲ. ಮುಂದೆ ಒಂದು ಹೈಜಾಕಿಂಗ್ ಆಂಗಲು ಬಂತ. ಮಂದಿ ಇದನ್ನ ಟೆರರಿಸ್ಟ್ ಅಟ್ಯಾಕ್ ಅನ್ನತ್ರ. ಆದ್ರೆ ಯಾವ ಟೆರರಿಸ್ಟು ಏರೋಪ್ಲೇನ್ ಒಳಗಿರ್ಲಿಲ್ಲ. ಮಂದಿ ಇದನ್ನ ಏಲಿಯನ್ ಅಟ್ಯಾಕ್ ಮತ್ತು ಸ್ಟ್ರೇಟ್ ಆಫ್ ಮಲಕಾದಾಗ ಬರ್ಮೋಡಾ ಟ್ರಯಾಂಗಲ್ ಐತಂತೇಳಿ ಕ್ಲೇಮು ಮಾಡಾತ್ರ. ಆದ್ರೆ ಇವೆಲ್ಲ ಕ್ಲೇಮ್ಸ್ ಫಾಲ್ಸ್ ಆಗತ್ವ. ಟೂ ತೌಸಂಡ್ ಟ್ವೆಂಟಿ ಫೋರ್ ಬಂದೈತಿ, ಆದ್ರೂ ಆ ಏರೋಪ್ಲೇನ್ ಎಲ್ಲಿ ಹೋಗೈತಂತ ಯಾರಿಗೂ ಗೊತ್ತಿಲ್ಲ.
ಎಷ್ಟೋ ಅಡ್ವಾನ್ಸ್ ಟೆಕ್ನಾಲಜಿ ಬಂದರೂ ಮಂದಿಗಿನ್ನೂ ಆ ಏರೋಪ್ಲೇನ್ ಟ್ರ್ಯಾಕ್ ಮಾಡೋಕ್ಕಾಗತ್ತಿಲ್ಲ. ಎಲ್ಲಿ ಹೋಗಿರ್ಬೋದು ಅದು, ಆ ದಿನ ಏನಾಗಿರ್ಬೋದು, ಇನ್ನೂ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿ ಉಳ್ದೈತಿ. ಈ ಯೂನಿವರ್ಸ್ದಾಗ ಭಾಳಷ್ಟು ಮಿಸ್ಟೀರಿಯಸ್ ಥಿಂಗ್ ಇದಾವ. ಇನ್ನೂ ಮಟ್ಟ ಸೈನ್ಸಿಗೆ ಅದನ್ನ ಆನ್ಸರ್ ಮಾಡೋಕ್ಕಾಗಿಲ್ಲ. ಅವೆಲ್ಲ ನಾ ಕವರ್ ಮಾಡ್ತೇನೆ ನನ್ನ ವಿಡಿಯೋಸ್ ಮುಖಾಂತರ. ಅದ್ರ ಮುಂಚೆ ಸಬ್ಸ್ಕ್ರೈಬ್ ಮಾಡಿ A Classic Vibe Stories.